ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್ ಅವರು ಫೇಕ್, ಅವರು ರಿಯಲ್ ಆಗಿ ಆ ರೀತಿ ಇಲ್ಲ, ಅವರ ಮುಖವಾಡವನ್ನ ಕಳಚಬೇಕು ಅಂತ ಕಾದು ಕೂತಿರುವಂತಹ ಬಿಗ್ ಬಾಸ್ ಮನೆಯ ಒಂದಷ್ಟು ಸ್ಪರ್ಧಿಗಳ ಕೆಲಸವನ್ನ ಸ್ವತಃ ಧ್ರುವಂತ್ ಅವರೇ ಕಡಿಮೆ ಮಾಡಿದ್ದಾರೆ. ತನ್ನ ರಿಯಲ್ ಮುಖ ಏನು ಅನ್ನೋದನ್ನ ರಕ್ಷಿತಾ ವಿಚಾರದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಆ ಮೂಲಕ ಇಷ್ಟು ದಿನ ತಾನು ಬಿಗ್ ಬಾಸ್ ಮನೆಯಲ್ಲಿದ್ದು ಫೇಕ್ ಅನ್ನೋದನ್ನ ಸ್ವತಃ ಧ್ರುವಂತ್ ಅವರೇ ತೋರಿಸಿಕೊಟ್ಟಿದ್ದಾರೆ. ಧ್ರುವಂತ್ ಅವರು ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಹಾಗೆ ಮಲ್ಲಮ್ಮ ಅವರ ಜೊತೆ ಸಾಕಷ್ಟು ಗುರುತಿಸಿಕೊಂಡಿದ್ರು. ಧ್ರುವಂತ್ ಅವರು ರಕ್ಷಿತಾ ಅವರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಒಂದಷ್ಟು ರಕ್ಷಿತಾ ಅವರ ಅಭಿಮಾನಿಗಳು ಧ್ರುವಂತ್ ಅವರಿಗೂ ಕೂಡ ಸಪೋರ್ಟ್ ಅನ್ನ ಮಾಡ್ತಾ ಇದ್ರು. ಮುಖ್ಯವಾಗಿ ಕರಾವಳಿಯ ಮಂದಿ ಈ ಇಬ್ಬರು ಸ್ಪರ್ಧಿಗಳ ಬಗ್ಗೆ ವಿಶೇಷವಾದಂತಹ ಪ್ರೀತಿಯನ್ನ ಹೊಂದಿದ್ರು. ಅದಕ್ಕೆ ಪ್ರಮುಖ ಕಾರಣ ಇಬ್ರು ಕೂಡ ನಮ್ಮೂರ್ನವರು. ಬಿಗ್ ಬಾಸ್ ಮನೆಯಲ್ಲಿ ಅವರಿಬ್ರು ಕೂಡ ಚೆನ್ನಾಗಿದ್ದಾರೆ. ಹಾಗಾಗಿ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಅಲ್ಲಿ ಯಾರಾದ್ರೂ ಒಬ್ರು ವಿನ್ನರ್ ಆಗ್ಬೇಕು ಅಂತ ಕರಾವಳಿ ಮಂದಿ ಇಬ್ಬರಿಗೂ ಕೂಡ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾ ಇದ್ರು. ಆದ್ರೆ ಇದೀಗ ಇದೇ ಕರಾವಳಿ ಮಂದಿ ಧ್ರುವಂತ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ಧ್ರುವಂತ್ ಅವರು ರಕ್ಷಿತಾ ಮೇಲೆ ಮಾಡಿದಂತಹ ಆರೋಪ. ಧ್ರುವಂತ್ ಮಾಡಿದಂತಹ ಆರೋಪದಲ್ಲಿ ಒಂದು ಪರ್ಸೆಂಟ್ ಆದ್ರೂ ಸತ್ಯ ಇರ್ತಿದ್ರೆ ಮೇ ಬಿ ಅವರಿಗೆ ಒಂದಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ರು ಏನೋ. ಆದ್ರೆ ಧ್ರುವಂತ್ ಅವರು ಮಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಆರೋಪ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಅದು ಧ್ರುವಂತ್ ಅವರ ಮಾತುಗಳಲ್ಲೇ ಸಾಬೀತಾಗಿದೆ. ಇನ್ನು ಅಶ್ವಿನಿ ಜೊತೆ ಮಾತಾಡ್ತಾ ಧ್ರುವಂತ್ ಈ ರೀತಿ ಹೇಳ್ತಾರೆ, ನಾನು ರಕ್ಷಿತಾ ವಿಡಿಯೋಸ್ ಗಳನ್ನ ನೋಡಿದ್ದೆ ಬಿಗ್ ಬಾಸ್ ಮನೆಗೆ ಬರೋದಕ್ಕೆ ಮುಂಚೆ. ನಮ್ಮ ಮಂಗಳೂರಿನಲ್ಲಿ ಯಾರು ಕೂಡ ಈ ರೀತಿ ಮಾತಾಡೋದಿಲ್ಲ. ಆಚೆ ಆಕೆ ತುಳುವನ್ನು ಕೂಡ ಕರೆಕ್ಟ್ ಆಗಿ ಮಾತಾಡೋದಿಲ್ಲ, ಈಚೆ ಕನ್ನಡವನ್ನ ಕೂಡ ಮಾತಾಡೋದಿಲ್ಲ. ಆಕೆ ತನ್ನ ಭಾಷೆಯನ್ನೇ ಬಂಡವಾಳ ಮಾಡ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿದ್ದಾಳೆ, ಆಕೆ ಫೇಕ್ ಅಂತ. ಹಾಗಾದ್ರೆ ಬಿಗ್ ಬಾಸ್ ಮನೆಗೆ ಬರುವಾಗ್ಲೇ ಆಕೆಯ ಬಗ್ಗೆ ಗೊತ್ತಿದ್ರೆ ಇಷ್ಟು ದಿನ ಧ್ರುವಂತ್ ಅವರು ಯಾಕೆ ರಕ್ಷಿತಾ ಜೊತೆ ಇದ್ರು? ಆಕೆ ಫೇಕ್ ಅನ್ನೋದು ತನಗೆ ಗೊತ್ತು ಅಂತ ಹೇಳುವ ಧ್ರುವಂತ್ ಇಷ್ಟು ದಿನ ರಕ್ಷಿತಾಗೆ ಹಾಗಾದ್ರೆ ಸಪೋರ್ಟ್ ಮಾಡಿದ್ದು ಯಾಕೆ? ಯಾವ ಸ್ಟ್ರಾಟಜಿ ಇಟ್ಕೊಂಡು ಧ್ರುವಂತ್ ಅವರು ರಕ್ಷಿತಾಗೆ ಸಪೋರ್ಟ್ ಮಾಡಿದ್ರು? ರಕ್ಷಿತಾ ನನ್ನ ತಂಗಿ ತಂಗಿ ಅಂತ ಆಕೆಯ ಜೊತೆ ಇದ್ರು. ಹಾಗಾದ್ರೆ ಇಲ್ಲೇ ನೀವು ಅರ್ಥ ಮಾಡ್ಕೊಳ್ಬಹುದು ಇಲ್ಲಿ ಯಾರು ಫೇಕ್ ಯಾರು ಕರೆಕ್ಟ್ ಆಗಿದ್ದಾರೆ ಅಂತ. ಇನ್ನು ಧ್ರುವಂತ್ ಮಾಡಿರುವಂತಹ ಎಲ್ಲ ಆರೋಪಗಳು ಸುಳ್ಳು ಅನ್ನೋದು ಎಲ್ರಿಗೂ ಕೂಡ ಗೊತ್ತು. ಯಾರೆಲ್ಲ ರಕ್ಷಿತಾ ಯೂಟ್ಯೂಬ್ ವಾಹಿನಿಯನ್ನ ಇಷ್ಟು ದಿನ ಫಾಲೋ ಮಾಡ್ತಾ ಇದ್ರು ಅವರೆಲ್ಲರಿಗೂ ಕೂಡ ಕನ್ನಡ ಕಲಿಯೋದಕ್ಕೆ ರಕ್ಷಿತಾ ಮಾಡಿದ ಪ್ರಯತ್ನ ಎಂಥದ್ದು ಅನ್ನೋದ್ರ ಬಗ್ಗೆ ಅರಿವಿದೆ. ಜೊತೆಗೆ ಆಕೆ ಕನ್ನಡದಲ್ಲಿ ಎಷ್ಟರ ಮಟ್ಟಿಗೆ ಈಗ ಇಂಪ್ರೂವ್ಮೆಂಟ್ ಆಗಿದ್ದಾರೆ, ಬಿಗ್ ಬಾಸ್ ಮನೆಗೆ ಬಂದ ಬಳಿಕ ಆಕೆ ಕನ್ನಡ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅನ್ನೋದನ್ನ ಆಕೆಯ ಫಾಲೋವರ್ಸ್ ನೋಡ್ತಾನೆ ಇದ್ದಾರೆ. ಹಾಗಾಗಿ ಸಾಕಷ್ಟು ಮಂದಿ ಧ್ರುವಂತ್ ಅವರ ರಿಯಲ್ ಮುಖ ಇದೀಗ ಅನಾವರಣ ಆಗಿದೆ ಅಂತ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಧ್ರುವಂತ್ ಇಷ್ಟು ದಿನ ರಕ್ಷಿತಾ ವಿಚಾರದಲ್ಲಿ ನಡ್ಕೊಂಡಿದ್ದು ಫೇಕ್ ಅಂತ ಒಂದಷ್ಟು ಜನ ಆಕ್ರೋಶವನ್ನ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಮುಖ್ಯವಾಗಿ ಎಲ್ಲರಿಗೆ ಇದ್ದಿದ್ದು ಒಂದು ಕುತೂಹಲ, ಹಾಗಾದ್ರೆ ಯಾಕೆ ರಕ್ಷಿತಾ ಧ್ರುವಂತ್ ಅವರಿಂದ ಅಂತರವನ್ನ ಕಾಯ್ದುಕೊಂಡ್ರು ಅಂತ. ಧ್ರುವಂತ್ ಅವರು ಸುಳ್ಳು ಸುಳ್ಳು ಅಲಿಗೇಷನ್ ಮಾಡಿದ್ರು ಕೂಡ ಎಲ್ಲೂ ಕೂಡ ರಕ್ಷಿತಾ ಧ್ರುವಂತ್ ಬಗ್ಗೆ ಆ ರೀತಿ ಕೆಟ್ಟದಾಗಿ ಮಾತಾಡಿಲ್ಲ. ಧ್ರುವಂತ್ ಜೊತೆ ಮಾತು ಬಿಟ್ಟಿದ್ದಾರೆ ಅನ್ನೋದೇನೋ ನಿಜ, ಆದ್ರೆ ಅವ್ರ ಬಗ್ಗೆ ಕೆಟ್ಟದಾಗಿ ಎಲ್ಲೂ ಕೂಡ ಮಾತನಾಡಿಲ್ಲ. ಆದ್ರೆ ಧ್ರುವಂತ್ ರಕ್ಷಿತಾಗೆ ಮಾಡಿದ್ದು ಅಪ್ಪಟ ಮೋಸ.
ಬೆನ್ನಿಗೆ ಚೂರಿ ಹಾಕುವಂತಹ ಕೆಲಸ. ನಿನ್ನೆಯ ಎಪಿಸೋಡ್ ನಲ್ಲಿ ನೀವು ಗಮನಿಸಿರ್ಬಹುದು, ಗಾರ್ಡನ್ ಏರಿಯಾದಲ್ಲಿ ಕುಳಿತುಕೊಂಡಂತಹ ರಕ್ಷಿತಾ ಕ್ಯಾಮ್ರಾ ಜೊತೆ ಏಕಾಂಗಿಯಾಗಿ ಮಾತಾಡ್ತಾ, ಮಲ್ಲಮ್ಮ ಅವರನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಮಲ್ಲಮ್ಮ ಅವರು ಇದ್ರೆ ಈ ರೀತಿ ನಾವು ಮಾತಾಡ್ತಾ ಇದ್ವಿ, ಬೇಜಾರಾದಂತಹ ಸಂದರ್ಭದಲ್ಲಿ ಅಜ್ಜಿ ಈ ರೀತಿ ಹೇಳ್ತಾ ಇದ್ರು, ನಾವು ಹೊರಗಡೆ ಕೂತು ಮಾತಾಡ್ತಾ ಇದ್ವಿ. ಅಜ್ಜಿ ಧ್ರುವಂತ್ ಅವರ ಜೊತೆ ಮಾತಾಡುವಾಗ ಅವರ ಮುಖದಲ್ಲಿ ನಗು ಬರ್ತಾ ಇತ್ತು, ಅವರು ಖುಷಿ ಆಗ್ತಾ ಇದ್ರು, ಅದನ್ನ ನೋಡೋದೇ ನಂಗೆ ಖುಷಿ ಅನ್ನೋ ಮಾತನ್ನ ಹೇಳ್ತಾರೆ. ಇದೇ ಮಾತನ್ನ ರಕ್ಷಿತಾ ಗಾರ್ಡನ್ ಏರಿಯಾದಲ್ಲಿ ಮಾತಾಡ್ತಾ ಇದ್ರೆ ಆತ ಧ್ರುವಂತ್ ಇದೇ ರಕ್ಷಿತಾ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ಇದು ಅವರ ಅಭಿಮಾನಿಗಳಿಗೆ ಬೇಸರವನ್ನ ಮೂಡಿಸಿದೆ. ಅವರ ಮನಸ್ಥಿತಿ ಎಂತದ್ದು ಅನ್ನೋದನ್ನ ಅವರೇ ತೋರಿಸಿದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಇನ್ನು ಜಿಯೋ ಹಾಟ್ ಸ್ಟಾರ್ ನ ಲೈವ್ ನಲ್ಲಿ ಟೆಲಿಕಾಸ್ಟ್ ಆದಂತಹ ಎಪಿಸೋಡ್ ನಲ್ಲಿ ರಕ್ಷಿತಾ ಚಂದ್ರಪ್ರಭಾ ಅವರ ಮುಂದೆ ನಾನ್ ಯಾಕೆ ಧ್ರುವಂತ್ ಜೊತೆ ಮಾತು ಬಿಟ್ಟೆ ಅನ್ನೋ ವಿಚಾರವನ್ನ ರಿವೀಲ್ ಮಾಡಿದ್ದಾರೆ. ಅವರು ಫೇಕ್ ಅಂತ ಹೇಳುವ ಬದಲು ನನಗ ಅವ್ರು ನಡ್ಕೊಂಡಂತಹ ಕೆಲವೊಂದು ರೀತಿ ಇಷ್ಟ ಆಗಿಲ್ಲ ಅನ್ನೋದನ್ನ ರಕ್ಷಿತಾ ಡೈರೆಕ್ಟ್ ಆಗಿ ಹೇಳಿದ್ದಾರೆ. ಧ್ರುವಂತ್ ಅವರು ಮಡಿಕೆ ಒಡೆಯುವಂತಹ ಟಾಸ್ಕ್ ನಲ್ಲಿ ಅಶ್ವಿನಿ ಅವರ ಫೋಟೋ ಇರುವಂತಹ ಮಡಿಕೆಯನ್ನ ಒಡೆದು ಅವರ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾರೆ. ಅದೇ ಧ್ರುವಂತ್ ಮತ್ತೆ ಅಶ್ವಿನಿ ಜೊತೆ ಖುಷಿ ಖುಷಿಯಾಗಿ ಸಮಯವನ್ನ ಕಳೀತಾರೆ. ಹೀಗಿದ್ರೆ ಅಂತ ವ್ಯಕ್ತಿಯನ್ನ ನಾನ್ ನಂಬೋದು ಹೇಗೆ ಅಂತ ಹೇಳಿದ್ದಾರೆ. ಹಾಗೇನೆ ಒಬ್ಬ ವ್ಯಕ್ತಿ ಹೊರಗಡೆ ಹೇಗಿರ್ತಾನೋ ಬಿಗ್ ಬಾಸ್ ಮನೆಯೊಳಗೂ ಕೂಡ ಆತ ಹಾಗೇ ಇರಬೇಕು, ಅಂತಹ ವ್ಯಕ್ತಿಯನ್ನ ನಾನು ನಂಬ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ನಾನು ಕೆಲವೇ ಕೆಲವು ವ್ಯಕ್ತಿಗಳನ್ನ ನಂಬೋದು, ಅದು ನೀವು ಚಂದ್ರಣ್ಣ ಜೊತೆಗೆ ಮಾಳು ಹಾಗೆ ರಘು, ಇವರನ್ನ ನಾನು ನಂಬ್ತೀನಿ. ಉಳಿದವರೆಲ್ಲರ ಜೊತೆ ನಾನು ಮಾತಾಡ್ತೀನಿ, ಆದ್ರೆ ಎಷ್ಟು ಬೇಕು ಅಷ್ಟೇ ನಾನು ಮಾತಾಡ್ತೀನಿ. ನನಗೆ ಒಳಗೊಂದು ಹೊರಗೊಂದು ಇರುವವರ ಜೊತೆ ಇರೋದಕ್ಕೆ ಸಾಧ್ಯನೇ ಇಲ್ಲ, ಹಾಗಾಗಿ ನಾನು ಎಲ್ಲರ ಜೊತೆ ಮಾತು ಕಮ್ಮಿ ಮಾಡಿದ್ದೇನೆ ಅಂತ ರಕ್ಷಿತಾ ಹೇಳಿದ್ದಾರೆ. ಆ ಮೂಲಕ ಆಕೆಯ ಆ ಒಂದು ಮೆಚೂರ್ಡ್ ಮಾತುಗಳಿಗೆ ಎಲ್ಲರೂ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಪುಟ್ಟ ಹುಡುಗಿಗೆ ಇರುವಂತಹ ಬುದ್ಧಿ ಧ್ರುವಂತ್ ಅವರಿಗೆ ಇಲ್ಲ. ಧ್ರುವಂತ್ ಅವರು ರಕ್ಷಿತಾ ಮುಂದೆ ತುಂಬಾ ಚಿಕ್ಕದಾದ್ರು ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ಕರಾವಳಿಯ ಮಂದಿ ಇಂತಹ ವ್ಯಕ್ತಿ ಕರಾವಳಿಯವರು ಅಂತ ಹೇಳೋದಕ್ಕೆ ನಾಚಿಕೆ ಆಗತ್ತೆ. ನಮ್ಮವರು ಅಂದಾಕ್ಷಣ ಸಪೋರ್ಟ್ ಮಾಡಬೇಕಿತ್ತು, ಆದ್ರೆ ಈ ರೀತಿ ಹೇಳೋದು ತಪ್ಪು. ಒಂದು ವೇಳೆ ರಕ್ಷಿತಾ ಮೇಲೆ ಬೇಜಾರಿದ್ರೆ ಸುಮ್ನೆ ಇರ್ಬೋದಿತ್ತು, ಆದ್ರೆ ಸುಳ್ಳು ಆರೋಪವನ್ನ ಮಾಡಬಾರ್ದಿತ್ತು. ಆಕೆಗೆ ಬರೋದು ಅಷ್ಟೇ ಕನ್ನಡ, ಆಕೆ ಈಗ ಸಾಕಷ್ಟು ಕಲಿತಿದ್ದಾಳೆ ಕನ್ನಡ. ಮಲ್ಲಮ್ಮ ಅವರು ಕೂಡ ಹೇಳಿದ್ದಾರೆ, ಆರಂಭದಲ್ಲಿ ಕಷ್ಟ ಪಡ್ತಾ ಇದ್ಲು, ಈಗ ಚೆನ್ನಾಗಿ ಮಾತಾಡ್ತಾ ಇದ್ದಾಳೆ ಕನ್ನಡ ಅಂತ. ಈ ರೀತಿ ಅವರ ಜೊತೆಗಿದ್ದಂತಹ ತಂಗಿಯ ತಂಗಿ ಅಂತ ಕರಿತಾ ಇದ್ದಂತಹ ಒಂದು ಹುಡುಗಿಗೆ ಈ ರೀತಿ ಮಾಡಿದ್ದು ನಿಜಕ್ಕೂ ಅಕ್ಷಮ್ಯ ಅಪರಾಧ. ಇಂತಹ ಒಂದು ಬಾಂಧವ್ಯಕ್ಕೆ ಅವರು ಕಳಂಕ ತರುವಂತಹ ಕೆಲಸ ಮಾಡಿದ್ರು. ಅಣ್ಣ ತಂಗಿ ಬಾಂಧವ್ಯ ಅಂತ ಹೇಳ್ಕೊಂಡು ಈ ರೀತಿ ಮಾಡಿದ್ದು ಖಂಡಿತವಾಗ್ಲೂ ಸರಿಯಲ್ಲ. ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ಧ್ರುವಂತ್ ಅವರಿಗೆ ಸಪೋರ್ಟ್ ಮಾಡಲ್ಲ, ಅವರು ಫೇಕ್ ಅನ್ನೋದನ್ನ ಅವರೇ ತೋರಿಸಿದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ.